ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುವುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಎನಿಸೆನಿಸೆಂದಡೆ ನಾ ಧೃತಿಗೆಡೆನಯ್ಯ, ಎಲುದೋರಿದಡೆ ನರ ಹರಿದಡೆ, ಕರುಳು ಕುಪ್ಪಳಿಸಿದಡೆ ನಾ ಧೃತಿಗೆಡೆನಯ್ಯ, ಶಿರ ಹರಿದು ಅಟ್ಟೆ ನೆಲಕ್ಕೆ ಬಿದ್ದಡೆ ನಾಲಿಗೆ ಕೂಡಲ ಸಂಗ ಶರಣೆನ್ನುತ್ತಿದ್ದಿತ್ತಯ್ಯ. ವ್ಯಕ್ತಿಯ ಸತ್ವ ಪರೀಕ್ಷೆಗಾಗಿ ಕೆಲವೊಮ್ಮೆ ದೇವರು ಏನೆಲ್ಲ ತೊಂದರೆ, ಸಂಕಷ್ಟ, ವಿಪತ್ತುಗಳನ್ನು ತಂದೊಡ್ತಾನೆ ಅನ್ನುವಂಥ ಮಾತು ಸಾರ್ವತ್ರಿಕವಾಗಿ ಕೇಳಿಬರುತ್ತೆ. ಸುಖ ಬಂದಾಗ ಮನುಷ್ಯ ಹೇಗೆ ವರ್ತನೆ ಮಾಡ್ತಾನೆ, ದುಃಖ ಬಂದಾಗ ಹೇಗೆ ವರ್ತನೆ ಮಾಡ್ತಾನೆ ಅನ್ನೋದು ಗಮನಾರ್ಹ. ಕೆಲವರು ಸುಖ ಬಂದಾಗ ಹಿರಿ ಹಿರಿ ಹಿಗ್ಗಿ ಅಹಂಕಾರದಿಂದ ಮೆರೀತಾರೆ, ದರ್ಪ ದೌರ್ಜನ್ಯ ತೋರಿಸ್ತಾರೆ. ಅಂಥವ್ರಿಗೆ ಸ್ವಲ್ಪ ಸಮಸ್ಯೆ ಸಂಕಷ್ಟ ಎದುರಾದರೆ ಪ್ರಪಂಚದ ವ್ಯವಹಾರವೇ ಬೇಡ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಳ್ತಾರೆ. ಅವ್ರಿಗೆ ಜೀವನವೇ ಬೇಸರ ಆಗುತ್ತೆ. ಇನ್ನು ಬದುಕು ಏನು ಫಲ ಅಂತ ತಮ್ಮ ಸಾವನ್ನು ತಾವೇ ಬರ್ಮಾಡ್ಕೊಳ್ತಾರೆ. ಆದರೆ ಬಸವಣ್ಣವ್ರು ಹೇಳೋದೇ ಬೇರೆ. ನಿಷ್ಠಾವಂತ ಭಕ್ತ ತನಗೆ ಬರುವಂಥ ಎಲ್ಲ ತೊಡಕು, ತಾಪತ್ರಯ ಇವುಗಳನ್ನು ಪ್ರಸಾದ ರೂಪದಲ್ಲಿ ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಸುಖ ಬಂತು ಅಂತ ಹೇಳಿ ಹಿಗ್ಗದೆ, ದುಃಖ ಬಂತು ಅಂತ ಹೇಳಿ ಕುಗ್ಗದೆ, ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಅಂದರೆ ಸ್ಥಿತಪ್ರಜ್ಞತ್ವವನ್ನು ಕಾಪಾಡಿಕೊಳ್ಬೇಕು. ಸಾಮಾನ್ಯವಾಗಿ ಒಳ್ಳೆಯವ್ರಿಗೆ ಹೆಚ್ಚು ಸಮಸ್ಯೆ ಸವಾಲುಗಳು ಬರೋದುಂಟು. ಸಮಸ್ಯೆ ಸವಾಲುಗಳು ಎದುರಾದವು ಅಂತ ಹೇಳಿ ಸಾತ್ವಿಕ ವ್ಯಕ್ತಿ ಎಂದೂ ಎದೆಗುಂದಬಾರ್ದು, ಹೇಡಿ ಆಗಬಾರ್ದು. ತನಗೆ ಬಂದಂಥ ಸಂಕಷ್ಟಗಳನ್ನು ಹೇಗೆ ಮೆಟ್ಟಿ ನಿಲ್ಲಬೇಕು ಅನ್ನುವಂಥ ವಿವೇಕ ಮತ್ತು ಮನೋಬಲವನ್ನು ಆತ ಬೆಳೆಸ್ಕೊಳ್ಬೇಕು. ಸಾತ್ವಿಕ ವ್ಯಕ್ತಿ ಯಾವುದಕ್ಕೂ ಅಂಜುವ ಅಳುಕುವ ಸ್ವಭಾವವನ್ನು ಬೆಳೆಸ್ಕೊಳ್ಬಾರ್ದು. ಏನೇ ಬಂದರೂ ಅದು ನನ್ನ ಸತ್ವ ಪರೀಕ್ಷೆಗಾಗಿ ಅನ್ನುವಂಥ ಛಲವಂತನಾಗಿ ಬಾಳಬೇಕು. ಆಗಲೇ ವ್ಯಕ್ತಿತ್ವ ಚೊಕ್ಕ ಚಿನ್ನ ಆಗಲಿಕ್ಕೆ ಸಾಧ್ಯ. ಬಸವಣ್ಣವರು ಕಲ್ಯಾಣ ನಾಡಿನ ಪ್ರಧಾನಿ ಆಗಿದ್ರು ಅನ್ನುವಂಥ ಕಾರಣಕ್ಕೆ ಅವ್ರಿಗೆ ಯಾವುದೇ ಸಮಸ್ಯೆ ಸವಾಲುಗಳು ಬಂದಿರಲಿಲ್ಲ ಅಂತ ಅಲ್ಲ.
ಬಹುಶಃ ಬಸವಣ್ಣವ್ರ ಮೇಲೆ ಬಂದಷ್ಟು ಆಪಾದನೆಗಳು, ಸಮಸ್ಯೆ, ಸವಾಲುಗಳು ಬೇರೆಯವ್ರ ಮೇಲೆ ಬಂದಿರಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗಲೂ ಮಾವಿನ ಮರಕ್ಕೆ ಕಲ್ಲು ಹೊಡಿತಾರೆ ಹೊರತು ಜಾಲಿಯ ಮರಕ್ಕೆ ಯಾರೂ ಕಲ್ಲು ಹೊಡೆಯಲ್ಲ. ಅದರಂತೆ ಸತ್ಯವಂತ, ನೀತಿವಂತ, ಛಲಗಾರ, ಪ್ರಾಮಾಣಿಕ, ನಿಷ್ಠುರವಾದಿ ಅಂತ ಅನ್ನುವಂಥ ವ್ಯಕ್ತಿಗಳಿಗೆ ನಾನಾ ರೀತಿಯ ಸಮಸ್ಯೆಗಳು ಎದುರಾಗುವಂಥದ್ದು ಸಹಜ. ಅಂಥ ಸಮಸ್ಯೆಗಳು ಎದುರಾದಾಗ ಆತ ಹೇಗೆ ವರ್ತಿಸಬೇಕು ಅನ್ನುವಂಥ ಅರಿವನ್ನು ಬಸವಣ್ಣವರು ಈ ವಚನದಲ್ಲಿ ಮೂಡಿಸಿದ್ದಾರೆ. ಏನೇ ಆದರೂ ನಾನು ಧೃತಿಗೆಡೋದಿಲ್ಲ ಅನ್ನುವಂಥ ದಿಟ್ಟತನ, ಗಟ್ಟಿತನ ಬಸವಣ್ಣವರು. ಆನೆ ಮೇಲೆ ಹೋಗುವಂಥವ್ರನ್ನು ಕಂಡು ನಾಯಿ ಬೊಗಳಿದಂತೆ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುವಂಥವ್ರ ಮೇಲೆ ವಿನಾಕಾರಣ ಆಪಾದನೆಗಳು ಬಂದೇ ಬರ್ತವೆ. ಅಂಥ ಸಂದರ್ಭದಲ್ಲಿ ಅವ್ರು ಹೇಗಿರಬೇಕು ಅನ್ನುವಂಥ ಅರಿವನ್ನು ಮೂಡಿಸಿದ್ದಾರೆ ಬಸವಣ್ಣವರು. ಏನೆಲ್ಲ ಸಂಕಷ್ಟ, ನಿಂದೆ, ಆಪಾದನೆಗಳು ಬಂದರೂ ಕೂಡ ನಾನು ಧೃತಿಗೆಡೋದಿಲ್ಲ ಅನ್ನುವಂಥ ಛಲ ಅವ್ರದ್ದು. ವ್ಯಕ್ತಿ ಸತ್ಯವಂತ, ಪ್ರಾಮಾಣಿಕ ಅನ್ನುವಂಥ ನಂಬಿಕೆ ಇದ್ದಾಗ ನಿಂದೆ ಆಪಾದನೆಗಳಿಗೆ ಹೆದರದೆ ಧೈರ್ಯವಾಗಿ ಅವುಗಳನ್ನು ಎದುರಿಸುವಂಥ ಮನೋಬಲ ಮತ್ತು ಎದೆಗಾರಿಕೆಯನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಅಯ್ಯೋ, ನನ್ನಂಥವನ ಮೇಲೇ ಇಂಥ ಅಪವಾದ ಬರ್ಬೋದೇ, ಇದರಿಂದ ನನ್ನ ತೇಜೋವಧೆ ಆಯ್ತಲ್ಲ, ಇನ್ನು ಮುಂದೆ ಊರಲ್ಲಿ ಮುಖ ಎತ್ಕೊಂಡು ಹೇಗೆ ತಿರುಗಾಡಲಿ ಅಂತ ಹೇಳಿ ಕೆಲವರು ಆತ್ಮಹತ್ಯೆಗೆ ಶರಣಾಗೋದುಂಟು. ಇದು ಹೇಡಿಯ ಲಕ್ಷಣ. ಸಮಸ್ಯೆ ಸವಾಲುಗಳಿಂದ ವಿಚಲಿತರಾಗದೆ ಸೂಕ್ತ ಉತ್ತರವನ್ನು ಕೊಡಬೇಕು. ಯಾರು ಬೇಕಾದರೂ ನನ್ನ ಸತ್ವ ಪರೀಕ್ಷೆ ಮಾಡಲಿ ಅನ್ನುವಂಥ ಸವಾಲನ್ನು ಹಾಕಬೇಕು. ಕೆಲವರು ವಿನಾಕಾರಣ ಕಿರುಕುಳ ಕೊಟ್ಟು ಆಪಾದನೆ ಮಾಡಿ ಸಂತೋಷ ಪಡುವಂಥ ಹಿಂಸಾ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿರ್ತಾರೆ. ಅಂಥವರು ನನಗೆ ಬಾಣವನ್ನು ಬಿಟ್ಟರು ನಾನು ಅಂಜೋದಿಲ್ಲ ಅಂತ ಹೇಳ್ತಾರೆ ಬಸವಣ್ಣವರು. ಅವರು ಬಿಟ್ಟ ಬಾಣದಿಂದ ನನ್ನ ಚರ್ಮ ಕಿತ್ತು ಮಾಂಸ ಮೂಳೆ ಕಾಣುವಂತೆ ಆಗ್ಬೋದು, ನನ್ನ ನರಗಳೆಲ್ಲ ಕತ್ತರಿಸಿ ಕರುಳೆಲ್ಲ ಹೊರಬಂದು ಇನ್ನೇನು ಪ್ರಾಣನೇ ಹೋಗುತ್ತೆ ಅಂತ ಸಂದರ್ಭ ನಿರ್ಮಾಣ ಆಗ್ಬೋದು. ಆದರೂ ನಾನು ಧೈರ್ಯಗೆಡದೆ ಅದನ್ನೆಲ್ಲ ನನ್ನ ಮನೋಬಲದಿಂದಲೇ ಎದುರಿಸ್ತೇನೆ. ಯಾಕೆ ಅಂದರೆ ನನಗೆ ನಾನು ಏನು ಅನ್ನುವಂಥ ನಂಬಿಕೆ ಮತ್ತು ಗಟ್ಟಿತನ ಇದೆ. ಹೀಗಿರುವಾಗ ವಿನಾಕಾರಣ ಬರುವಂಥ ಕಿರುಕುಳಗಳಿಗೆ ಯಾಕೆ ಹೆದರಬೇಕು ಅನ್ನುವಂಥ ಆತ್ಮಬಲ ಮತ್ತು ನಿಷ್ಠೆ ಬಸವಣ್ಣವರು.
ಕೊನೆಗೆ ಅವರು ಹೇಳುವಂಥದ್ದು, ನನ್ನ ತಲೆಯನ್ನೇ ಕತ್ತರಿಸಿ ಈ ದೇಹ ನೆಲಕ್ಕೆ ಬಿದ್ದರೂ ನನ್ನ ನಾಲಿಗೆಯಿಂದ ಹೊರಬರುವಂಥ ನುಡಿ ಕೂಡಲ ಸಂಗಮದೇವ ಶರಣು ಅನ್ನುವಂಥದ್ದು. ಇಂಥ ಅಚಲ ನಿಷ್ಠೆ ಮತ್ತು ದೇವರ ಬಗ್ಗೆ ವಿಶ್ವಾಸ ಇದ್ದಾಗ ಮನುಷ್ಯ ತನ್ನ ಕಾಯಕವನ್ನು ಮಾಡ್ತಾ ಹೋಗ್ತಾನೆ. ಶರಣರು ನಂಬಿದ್ದು ಸತ್ಯಶುದ್ಧ ಕಾಯಕ ಮತ್ತು ದಾಸೋಹ ತತ್ವವನ್ನು. ಅಂಥವ್ರು ಏನೇ ಬಂದರೂ ಹೆದರದೆ ಧೈರ್ಯದಿಂದ ಎದುರಿಸ್ತಾರೆ. ಗಾಂಧೀಜಿ ಅವರಿಗೆ ಗೋಡ್ಸೆ ಅನ್ನುವಂಥ ದುರಾತ್ಮ ಗುಂಡಿಟ್ಟಾಗ ಅವ್ರು ಹೇಳಿದ್ದೇನು? ದೇವರೇ ಅವನನ್ನು ಕ್ಷಮಿಸು ಅಂತ. ಯೇಸು ಕ್ರಿಸ್ತರನ್ನು ಸಿಲುಬೆಗೆ ಏರಿಸಿದಾಗ ಅವ್ರು ಹೇಳಿದ್ದೇನು? ದೇವರೇ ಅವರಿಗೆ ತಕ್ಕ ಶಿಕ್ಷೆ ಕೊಡು ಅಂತ ಹೇಳಲಿಲ್ಲ, ಬದಲಾಗಿ ತಿಳಿಯದೆ ಮಾಡಿದ ಈ ಮಕ್ಕಳ ತಪ್ಪನ್ನು ಮನ್ನಿಸು ಅಂತ ಅಂದರು. ಜಗತ್ತಿನ ಇತಿಹಾಸವನ್ನು ನೋಡ್ತಾ ಬಂದರೆ ಸಂತರು, ಶರಣರು, ಮಹಾತ್ಮರು, ಲೋಕ ಕಲ್ಯಾಣ ಬಯಸುವಂಥವರು ಯಾವಾಗಲೂ ತಮ್ಮ ನಿಷ್ಠೆಯನ್ನು ಬದಲಾಯಿಸಿಕೊಂಡದ್ದು ಕಂಡು ಬರೋದಿಲ್ಲ. ಅವ್ರಿಗೆ ತಮ್ಮ ಮೇಲೆ ಏನೆಲ್ಲ ಟೀಕೆ ಟಿಪ್ಪಣಿ ಆಪಾದನೆ ಬಂದರೂ ಕೂಡ ಅವುಗಳನ್ನು ಶಾಂತಿ ಮತ್ತು ಧೈರ್ಯದಿಂದಲೇ ಎದುರಿಸಿದ್ದು ತಿಳಿದು ಬರುತ್ತೆ. ತಮಗೆ ಏನೆಲ್ಲ ಕೇಡು ಬಯಸಿದವರಿಗೂ ಕೂಡ ಒಳಿತನ್ನೇ ಹಾರೈಸುವಂಥ ದೊಡ್ಡತನ ಅವ್ರದ್ದಾಗಿರುತ್ತೆ. ಹಾಗೆ ಬಸವಣ್ಣವರು ಲೋಕ ಕಲ್ಯಾಣಕ್ಕಾಗಿ ಎಷ್ಟೆಲ್ಲ ಒಳಿತಿನ ಕಾರ್ಯಗಳನ್ನು ಮಾಡಿದರೂ ಅವರನ್ನು ನಿಂದಿಸುವಂಥ ಜನರಿಗೇನು ಕೊರತೆ ಇರಲಿಲ್ಲ. ಕೊಂಡಿ ಮಂಚಣ್ಣಂಥವರು, ಸನಾತನವಾದಿಗಳು, ಪಟ್ಟಭದ್ರರು ಇದ್ದೇ ಇದ್ದರು. ಅವರಿಗೆ ಬಸವಣ್ಣವರು ಸೊಪ್ಪು ಹಾಕದೆ ತಾವು ಅಗತ್ಯವಾಗಿ ಮಾಡಬೇಕಾದಂಥ ಕಾಯಕವನ್ನು ಪ್ರಾಮಾಣಿಕತೆಯಿಂದ ಮಾಡ್ತಾಯಿದ್ರು. ಹಾಗಾಗಿ ಅವರ ನಾಲಿಗೆಯಿಂದ ಕೂಡಲ ಸಂಘ ಶರಣು ಅನ್ನುವಂಥ ನುಡಿಗಳು ಹೊರಹೊಮ್ಮಲಿಕ್ಕೆ ಸಾಧ್ಯವಾಯಿತು.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.